Welcome to wishful Aduge Mane.
Welcome to wishful Aduge Mane. ಇವತ್ತು ಕುಂಬಳಕಾಯಿಂದ ಏನು ಮಾಡ್ತಾಯಿದ್ದೀವಿ ಪ್ರತಿಭಾ?
ಹೌದಾ ಆಶಾ, ಇವತ್ತು ಕುಂಬಳಕಾಯಿಂದ ಆಷಾಢದ್ದು ಒಂದು ಫೇಮಸ್ ರೆಸಿಪಿ ಅಂತಾನೆ ಅನ್ಬೋದು.
ಓಕೆ,
ಸೊ ಒಂದು ತುಂಬ ಒಳ್ಳೆ ರೆಸಿಪಿನ ನಾವಿಲ್ಲಿ ಮಾಡ್ತಾ ಇದ್ದೀವಿ. ಸೊ ಕುಂಬಳಕಾಯಿ ಅಂತೂ ಹೆಲ್ತಿಗೆ ತುಂಬ ಒಳ್ಳೇದಲ್ವಾ,
ಹೌದು, ಸ್ವೀಟ್ ಕುಂಬಳ.
ಸ್ವೀಟ್ ಕುಂಬಳಕಾಯಿ. ಸೊ ಮಕ್ಕಳು ಇಷ್ಟಪಡುವಂಥದ್ದು ಒಂದು ರೆಸಿಪಿನ ಮಾಡೋಣ. ಯಾಕಂದರೆ ಪಲ್ಯ ಮಾಡಲಿ, ಸಾಂಬಾರು ಮಾಡಲಿ, ಮಕ್ಕಳು ಒಬ್ಬೊಬ್ರು ಇಷ್ಟಪಡಂಗಿಲ್ಲ.
ಹೌದು.
ಸೊ ಹಾಗಾಗ್ಬಿಟ್ಟು ನಾವಿಲ್ಲೊಂದು ತುಂಬ ಡಿಫ್ರೆಂಟ್ ಉತ್ತರ ಕರ್ನಾಟಕದ ಒಂದು ಸ್ಪೆಷಲ್ ರೆಸಿಪಿನ ಮಾಡೋಣ ಆಶಾ.
ಓಕೆ,
ಸೊ ಇವಾಗ ಇದ್ರೊಳಗಡೆದು ಬೀಜ ಎಲ್ಲ ತಕ್ಕೊಂಡು ಬರೋಣ.
ಹಾಂ,
ನೋಡಿ, ಇದ್ರೊಳಗಡೆದೆಲ್ಲ ಬೀಜ ತಕ್ಕೊಂಡು ಬಂದಿದ್ವಲ್ಲ, ಇವಾಗ ಇದ್ರ ಮೇಲ್ಗಡೆದು ಸಿಪ್ಪೆ ಕೂಡ ತಕ್ಕೋಬೇಕು.
ಓಕೆ,
ಸಿಪ್ಪೆ ಇದು ತುಂಬ ಎಳೆದು ತಗೊಂಡಿದ್ದೀನಿ ಆಶಾ ನಾನು.
ಹ್ಞೂ,
ಸೊ ನೀವು ಬೇಕಂದರೆ ಒಂದು ಸ್ವಲ್ಪ ದೊಡ್ಡ ಸೈಜು ಕೂಡ ತಗೋಬೋದು, ಕ್ವಾಂಟಿಟಿ ನೋಡ್ಕೊಂಡು ಮಾಡ್ಕೋಬೋದು.
ಓಕೆ
ಸೊ ಇದನ್ನು ಈ ಥರ ಕ ತೆಗಿಯೋಕೆ ಕಷ್ಟ ಆಗುತ್ತೆ ಅಂದರೆ ನೀವು ಈ ಥರ ಚಿಕ್ಕ ಚಿಕ್ಕದಾಗಿ ಪೀಸನ್ನು ಮಾಡ್ಕೊಂಡ್ಬಿಟ್ಟು ಮೇಲ್ಗಡೆದು ಈ ಥರ ಸಿಪ್ಪೆನ ತಕ್ಕೋಬೇಕು. ಸೊ ಎಲ್ಲದನ್ನು ನಾವು ಇದೇ ಥರ ಸಿಪ್ಪೆನ ತಕ್ಕೊಂಡು ಬರೋಣ.
ಓಕೆ,
ನೋಡಿ, ಈ ಥರ ಎಲ್ಲ ಸಿಪ್ಪೆ ತಕ್ಕೊಂಡ ನಂತರ ಇದರೊಳಗಡೆ ಒಂದು ಮೂರು ಮೂರು ಈ ಥರ ಕಟ್ ಮಾಡ್ಕೊಳ್ಳೋಣ.
ಸಣ್ಣ ಸಣ್ಣದಂಗೆ ಏನಲ್ಲ ಪ್ರತಿಭಾ?
ಏನಿಲ್ಲ ಆಶಾ, ಇಷ್ಟಿದ್ರೆ ಸಾಕು, ಯಾಕಂದರೆ ಚೆನ್ನಾಗಿ ಕುದಿಬೇಕಲ್ಲ ಅದಕ್ಕಂಥೇಳಿ.
ಓಕೆ, ಹ್ಞೂ ಹ್ಞೂ ಹ್ಞೂ, ಹೌದು. ನಮ್ಮ ಕಡೆ ಹಬ್ಬಗಳಲ್ಲಿ ಇದ್ರದ್ದೊಂದು ರೆಸಿಪಿ ಮಾಡಿರ್ತಾರೆ ಪ್ರತಿಭಾ.
ಹೌದಾ?
ಹಾಂ, ಸ್ವೀಟ್ ಇಲ್ಲ, ಖಾರ ಮಾಡಿರ್ತಾರೆ.
ಬಟ್ ಈ ಸೈಡ್ ಇದ್ರದ್ದು ಪಲ್ಯ ಆಗಲಿ ಸಾಂಬಾರಾಗಲಿ ಜಾಸ್ತಿ ಅಲ್ವಾ ಮಾಡೋದು.
ಹೌದು.
ನೋಡಿ, ಇವಾಗ ಇಷ್ಟೆಲ್ಲ ಮಾಡ್ಕೊಂಡ ನಂತರ ಇದನ್ನು ನಾವು ಒಂದು ಕುಕ್ಕರ್ ಒಳಗಡೆ ಹಾಕ್ಕೋಬೇಕು.
ಓಕೆ
ನೀವು ಬೇಕಂದರೆ ಸ್ಟೀಮಲ್ಲಿನೂ ಕೂಡ ಬೇಯಿಸ್ಕೋಬೋದು, ಬಟ್ ಈ ಥರ ಕುಕ್ಕರಲ್ಲಿ ಯಾಕೆ ಮಾಡಬೇಕಂದ್ರೆ ಚೆನ್ನಾಗಿ ಕುದಿಯುತ್ತೆ ಅಂತ.
ಓಕೆ ಓಕೆ,
ನೋಡಿ, ಇದೆಲ್ಲ ಕುಕ್ಕರ್ಗೆ ಹಾಕೊಂಡ ನಂತರ ಇದ್ರ ಒಳಗಡೆ ಒಂದು ಅರ್ಧ ಕಪ್ಪದಷ್ಟು ನೀರು ಹಾಕೊಳ್ಳೋಣ, ಜಾಸ್ತಿ ಬೇಡ, ಸ್ವಲ್ಪ ಹಾಕೊಳ್ಳೋಣ.
ಜಾಸ್ತಿ ಇಲ್ಲ. ಓಕೆ
ಆಮೇಲೆ ಲಿಡ್ಡನ್ನು ಹಾಕಿಬಿಟ್ಟು ಮೀಡಿಯಮ್ ಫ್ಲೇಮಲ್ಲಿ ಎರಡು ವಿಸಲನ್ನು ತಗೊಂಡು ಬರೋಣ.
ಓಕೆ
ಇದನ್ನು ವಿಸಲ್ ಆಗೋ ತನಕ ನೆಕ್ಸ್ಟ್ ಏನು ಮಾಡೋದು ಅಂತ ನೋಡೋಣ ಬನ್ನಿ. ನೋಡಿ, ಇಲ್ಲಿ ನಾನು ಗೋಧಿ ಹಿಟ್ಟನ್ನು ತಗೊಂಡಿದ್ದೀನಿ, ಪ್ಯೂರ್ ಗೋಧಿ ಹಿಟ್ಟಿದೆ. ಆಮೇಲೆ ಇದನ್ನು ನೀವು ಕ್ವಾಂಟಿಟಿ ನೋಡಿಬಿಟ್ಟು ಮಾಡ್ಕೋಬೋದು, ಅಷ್ಟು ಇಷ್ಟು ಅಂತ ಏನು ಬೇಕಾಗಿಲ್ಲ.
ಓಕೆ, ಹ್ಞೂ ಹ್ಞೂ,
ನಿಮ್ಮ ಮನೆಗೆ ಎಷ್ಟು ಜನ ಇದ್ದಾರೆ ಅದನ್ನು ನೋಡ್ಕೊಂಡು ನೀವು ಇಲ್ಲಿ ಗೋಧಿ ಹಿಟ್ಟನ್ನು ಹಾಕೋಬೇಕು. ಗೋಧಿ ಹಿಟ್ಟನ್ನು ಜರಡಿ ಮಾಡಿ ಹಾಕೊಂಡಿರೋದು.
ಓಕೆ
ಇದೇ ಗೋಧಿ ಹಿಟ್ಟು ಒಳಗಡೆ ಒಂದು ಫೋರ್ತ್ ಕಪ್ಪದಷ್ಟು ಇಲ್ಲಿ ಅಕ್ಕಿ ಹಿಟ್ಟನ್ನು ಹಾಕೊಳ್ಳೋಣ.
ಓಕೆ
ಇವಾಗ ಇಲ್ಲಿ ಒಂದು ಎರಡು ಟೇಬಲ್ ಸ್ಪೂನ್ ಅಷ್ಟು ಕಡಲೆ ಹಿಟ್ಟನ್ನು ಹಾಕೊಳ್ಳೋಣ.
okay
ನೋಡಿ, ಪಕ್ಕಕ್ಕೆ ವಿಸಲು ಕೂಡ ಆಗ್ತಾ ಇದೆ. ಇವಾಗ ಅಕ್ಕಿ ಹಿಟ್ಟು ತಿನ್ನಂಗಿಲ್ಲ ಅಂದವರು ಸ್ಕಿಪ್ ಮಾಡ್ಕೋಬಹುದು. ನೀವು ಬರೀ ಗೋಧಿ ಹಿಟ್ಟು ಮತ್ತೆ ಒಂದು ಸ್ವಲ್ಪ ಕಡಲೆ ಹಿಟ್ಟನ್ನು ಹಾಕೊಳ್ಳೋಣ.
okay
ನಮ್ಗೆ ಎರಡೂ ಬೇಡ, ಬರೇ ಗೋಧಿ ಹಿಟ್ಟಲ್ಲಿ ಮಾಡ್ಕೋತೀವಿ ಅಂದ್ರೂ ನಡೆಯುತ್ತೆ.
okay
ಇವಾಗ ಇಲ್ಲಿ ಎರಡು ವಿಸಲ್ ಆಗಿದೆ, ನಾವು ಕುಕ್ಕರನ್ನು ಆಫ್ ಮಾಡ್ಕೊಳ್ಳೋಣ.
ಓಕೆ
ಇವಾಗ ಇದಕ್ಕೇನೆ ಒಂದು ಸ್ವಲ್ಪ ಉಪ್ಪು ಹಾಕೊಳ್ಳೋಣ, ಜಾಸ್ತಿ ಉಪ್ಪು ಬೇಡ, ಒನ್ four tea spoon ಅಷ್ಟೇ ಸಾಕು.
okay, ಹ್ಞೂ ಹ್ಞೂ ಹ್ಞೂ,
ಆಮೇಲೆ ಇದ್ರ ಒಳಗಡೆನೆ ಒಂದು ಅರ್ಧ ಸ್ಪೂನಷ್ಟು ಏಲಕ್ಕಿ ಪುಡಿನ ಹಾಕೊಳ್ಳೋಣ. ಇದರಿಂದ ಫ್ಲೇವರ್ ತುಂಬ ಚೆನ್ನಾಗಿ ಬರುತ್ತೆ.
ಓಕೆ
ಇದೆಲ್ಲನೂ ನೀಟಾಗಿ ಮಿಕ್ಸ್ ಮಾಡ್ಕೊಳ್ಳೋಣ. ಅಕ್ಕಿ ಹಿಟ್ಟು ತಿನ್ನಂಗಿಲ್ಲ, ಕಡಲೆ ಹಿಟ್ಟು ತಿನ್ನಂಗಿಲ್ಲ ಅಂದವರು ಟೋಟಲಿ ಸ್ಕಿಪ್ ಮಾಡ್ಕೋಬೋದು. ಬಟ್ ಅಕ್ಕಿ ಹಿಟ್ಟು ಕಡಲೆ ಹಿಟ್ಟು ಹಾಕೊಳ್ಳೋದ್ರಿಂದ ಬೈಂಡಿಂಗ್ ಚೆನ್ನಾಗಿ ಬರುತ್ತೆ, ಕಲರ್ ಚೆನ್ನಾಗಿ ಬರುತ್ತೆ, ಅದ್ರ ಜೊತೆ ಗರಿ ಗರಿಯಾಗಿ ಕೂಡ ಬರುತ್ತೆ.
ಓಕೆ,
ಸೊ ಆದಷ್ಟು ನಿಮಗೇನು ತೊಂದರೆ ಇಲ್ಲ, ನಾವು ಅಕ್ಕಿ ಹಿಟ್ಟು ಕಡಲೆ ಹಿಟ್ಟು ತಿಂತೀವಿ ಅಂದವರು ಡೆಫಿನೇಟಾಗಿ ಹಾಕ್ಕೊಳ್ಳಿ, ತುಂಬ ಅಥೆಂಟಿಕ್ ಟೇಸ್ಟ್ ಬರುತ್ತೆ. ಇವಾಗ ನೋಡಿ ಇದೆಲ್ಲ ಮಿಕ್ಸ್ ಆಗಿದೆ ಅಲ್ಲ, ಇದನ್ನು ಪಕ್ಕಕ್ಕಿಡೋಣ. ಇವಾಗ ನೋಡಿ ಕುಕ್ಕರ್ ವಿಸಲು ಕೂಡ ಆಗಿದೆ, ಕರೆಕ್ಟಾಗಿ ಎರಡು ವಿಸಲ್ ಆಗಿದೆ. ಎರಡು ವಿಸಲಲ್ಲಿ ಕುದ್ದಿಲ್ಲ ಅಂದರೆ ನೀವು ಇನ್ನೊಂದು ವಿಸಲನ್ನು ಹಾಕೋಬೋದು.
ಓಕೆ.
ಇವಾಗ ಇದು ಬಿಸಿ ಇರಬೇಕಾದ್ರೆ ಇದ್ರ ಒಳಗಡೆ ಒಂದು ಕಪ್ಪದಷ್ಟು ಇಲ್ಲಿ ನಾನು ಬೆಲ್ಲನ ಹಾಕೋತಾ ಇದ್ದೀನಿ. ಬೆಲ್ಲನ ಈ ಥರ ಪುಡಿ ಮಾಡ್ಕೊಂಡಿರೋದು, ನೀವು ಬೇಕಂದರೆ ಬೆಲ್ಲನ ಕಟ್ ಮಾಡಿ ಕೂಡ ಹಾಕೋಬೋದು.
ಓಕೆ.
ಇವಾಗ ಈ ಬಿಸಿ ಇರಬೇಕಾದ್ರೆ ಬೆಲ್ಲ ಹಾಕೋಬೇಕು ಆಶಾ.
ಓ
ಅವಾಗ ಏನಾಗುತ್ತಂದರೆ ನೀಟಾಗಿ ಎಲ್ಲ ಸ್ಮ್ಯಾಶ್ ಆಗುತ್ತೆ.
ಓಕೆ.
ಇಲ್ಲ ಇನ್ನು ಇದು ತುಂಬ ಚೆನ್ನಾಗಿ ಕುದ್ದಿಲ್ಲ, ನಮ್ಮ ಹತ್ರ ಟೈಮ್ ಇಲ್ಲ ಅಂದರೆ ಫಸ್ಟ್ ನೀವು ಇದೇನು ಕುಂಬಳಕಾಯಿ ಇದೆಯಲ್ಲ ಮಿಕ್ಸಿಗೆ ಹಾಕ್ಕೊಂಡು ಆಮೇಲೆ ಬೆಲ್ಲ ಕೂಡ ಹಾಕೋಬೋದು.
ಹ್ಞೂ. ಓಕೆ.
ಸೊ ಇದನ್ನು ನೀಟಾಗಿ ಈ ಥರ ಸ್ಮ್ಯಾಶ್ ಮಾಡ್ಕೊಂಡು ಬರೋಣ, ಹುರ್ನದ ಥರ ಆಗುತ್ತೆ ಆಶಾ ಇದು.
ಓಕೆ.
ನೋಡಿ ಇದನ್ನು ಈ ಥರ ನೀಟಾಗಿ ನಾವು ಸ್ಮ್ಯಾಶ್ ಮಾಡ್ಕೊಂಡು ಬಂದಿರೋದು. ಇದ್ರ ಮಧ್ಯದಲ್ಲಿ ಒಂದೊಂದು ಗಟ್ಟಿ ಉಳಿದಿತ್ತು, ಅದನ್ನು ನಾನು ಮಿಕ್ಸರ್ಗೆ ಹಾಕ್ಕೊಂಡು ಇದ್ರೊಳಗಡೆನೆ ಮಿಕ್ಸ್ ಮಾಡ್ಕೊಂಡಿರೋದು.
ಓಕೆ.
ಸೊ ನೀವು ಇದು ಇನ್ನೂ ಕುದ್ದಿಲ್ಲ ಅಂದರೆ ತಲೆ ಕೆಡಿಸ್ಕೋಬೇಡಿ. ಎರಡು ಮೂರು ವಿಸಲ್ ಆದಮೇಲೆ ನೀವು ಬೇಕಂದರೆ ಮಿಕ್ಸರ್ಗೆ ಹಾಕಿ ಆಮೇಲೆ ಅದರೊಳಗಡೆ ಬೆಲ್ಲ ಹಾಕಿ ಕೂಡ ಮಿಕ್ಸರ್ಗೆ ಹಾಕೋಬೋದು.
ಓಕೆ, ಎಷ್ಟು ಚೆನ್ನಾಗಿ ಮಿಕ್ಸ್ ಆಗಿದೆ ನೋಡಿ ಪ್ರತಿಭಾ.
ಹೌದು, ತುಂಬ ಚೆನ್ನಾಗಾಗಿದೆ ನೋಡಿ, ಈ ಥರ ಆಗಬೇಕು. ಇವಾಗ ಏನು ಮಾಡೋಣ ಅಂದರೆ ಇದನ್ನು ನಾವು ಇದೇ ಗೋಧಿ ಹಿಟ್ಟಿನ ಒಳಗಡೆ ಹಾಕೋಬೇಕು.
ಓಕೆ.
ನೋಡಿ ಇವಾಗ ಎಲ್ಲನೂ ಹಾಕೊಂಡಿದ್ವಿಲ್ಲ, ಅದು ಮೇ ನಾವು ಕುಕ್ಕರಲ್ಲಿ ಮಾಡ್ಕೊಂಡಿರೋದು ಆಶಾ ಕುಂಬಳಕಾಯಿನ, ಅದನ್ನು ಇದ್ರ ಒಳಗಡೆ ಹಾಕ್ಕೊಂಡು ಕಲಸ್ಕೋಬೇಕು.
ಹೌದು. ಹ್ಞೂ ಹ್ಞೂ.
ಡೈರೆಕ್ಟಾಗಿ ನೀರನ್ನು ಹಾಕೋಬೇಡಿ, ನೀವು ನೀಟಾಗಿ ಫಸ್ಟ್ ಕಲಸ್ಕೊಳ್ಳಿ. ಇದನ್ನು ನಮಗೆ ಪುರಿ ಹದಕ್ಕೆ ಕಲಸ್ಕೋಬೇಕು, ಚಪಾತಿ ಹದಕ್ಕೆ ಕಲಸ್ಕೋಬೇಡಿ. ಪುರಿ ಹದಕ್ಕೆ ಅಂದರೆ ಒಂದು ಸ್ವಲ್ಪ ಗಟ್ಟಿನೇ ಕಲಸ್ಕೋಬೇಕು.
ಓಕೆ.
ಫಸ್ಟ್ ಅದ್ರ ಒಳಗಡೆನೆ ಕಲಸ್ಕೊಳ್ಳೋಣ, ಬೇಕಾದರೆ ನೀರನ್ನು ಹಾಕೊಳ್ಳೋಣ,
ಹ್ಞೂ. ಹೌದು, ಇಲ್ಲಾಂದರೆ ಅವಶ್ಯಕತೆ ಇಲ್ಲ ಅಂದರೆ ಬೇಡ.
ಬೇಡ.
ಸ್ಮೆಲ್ಲಂತೂ ಸೂಪರಾಗಿ ಪ್ರತಿಭಾ ಬರ್ತಾ ಇದೆ.
ಹೌದಲ್ಲ, ಆ ಏಲಕ್ಕಿ ಘಮ ತುಂಬ ಚೆನ್ನಾಗಿ.
ಹ್ಞೂ. ಏಲಕ್ಕಿ ಫ್ಲೇವರು ತುಂಬ ಚೆನ್ನಾಗಿ ಬರ್ತಾ ಇದೆ.
ಹೌದು, ಇನ್ನೂ ಯಾರು ನೀವು ನಮ್ಮದು ವಾಟ್ಸಪ್ ಗ್ರೂಪನ್ನು ಜಾಯಿನ್ ಆಗಿಲ್ಲ ಅಂದರೆ wishful aduge mane WhatsApp group ಲಿಂಕನ್ನು ನಾನು ಡಿಸ್ಕ್ರಿಪ್ಷನ್ ಬಾಕ್ಸಲ್ಲಿ ಕೊಟ್ಟಿದ್ದೀನಿ. ಆ ಲಿಂಕ್ ಮೇಲೆ ಕ್ಲಿಕ್ ಮಾಡಿದರೆ ಸಾಕು, ನೀವು ನಮ್ಮ ಜೊತೆ ಕನೆಕ್ಟ್ ಆಗ್ತೀರಾ. ನಿಮ್ಗೆ ಏನೇ ಕ್ವೆರೀಸ್ ಆಗಿರ್ಬೋದು, ಡೌಟ್ಸ್ ಆಗಿರ್ಬೋದು, ಅಥವಾ ಸ್ಪೆಸಿಫಿಕ್ ಯಾವುದಾದ್ರೂ ವಿಡಿಯೋ ಬೇಕಾಗಿದ್ದರೆ ಅಲ್ಲಿ ನೀವು ನಮ್ಮ ಜೊತೆ ಕಮ್ಯುನಿಕೇಟ್ ಮಾಡ್ಬೋದು.
ಓಕೆ.
ಮತ್ತು ಉತ್ತರ ಕರ್ನಾಟಕದ ಸ್ಪೆಷಲ್ ಯಾವುದಾದ್ರೂ ನಿಮಗೆ ಮಸಾಲೆ ಖಾರ ಆಗಿರ್ಬೋದು, ಹಾಸನ ಬೆಂಗಳೂರು ಸೈಡು ಸಾಂಬಾರು ಪುಡಿ ಆಗಿರ್ಬೋದು, ಚಟ್ನಿ ಪೌಡರ್ ಆಗಿರ್ಬೋದು, ಶೇಂಗಾ ಹಿಂಡಿ ಆಗಿರ್ಬೋದು, ಅಥವಾ ಉತ್ತರ ಕರ್ನಾಟಕದ ಸ್ಪೆಷಲ್ ಸ್ನ್ಯಾಕ್ಸ್ ಐಟಮ್ಸ್ ಏನಾದರೆ ಬೇಕಂದರೆ ಅಲ್ಲಿ ಕೆಳಗಡೆ ವಾಟ್ಸಪ್ ನಂಬರನ್ನು ಕೊಟ್ಟಿದ್ದೀವಿ. ಆ ನಂಬರಿಗೆ ನೀವು ಮೆಸೇಜ್ ಮಾಡಿದರೆ ಸಾಕು, ನಿಮಗೆಲ್ಲ ಡೀಟೇಲ್ಸ್ ಬರುತ್ತೆ.
ನೋಡಿ, ಈ ಥರ ಗಟ್ಟಿಯಾಗಿ ನಾವು ಕಲಿಸ್ಕೊಬೇಕು. ನಾವಿಲ್ಲಿ ಒಂದು ಹನಿನೂ ನೀರು ಹಾಕಿಲ್ಲ ಪ್ರತಿಭಾ.
ಹೌದು, ಮುಂಚೆ ಏನು ಕುಕ್ಕರಲ್ಲಿ ಒಂದು ಅರ್ಧ ಕಪ್ಪದಷ್ಟು ನೀರು ಹಾಕಿದ್ದೀವಿ, ಅದೇ ನೀರಲ್ಲಿನೇ ಇಲ್ಲಿ ನಾವು ಹಿಟ್ಟನ್ನು ಕಲಸ್ಕೊಂಡಿದ್ದೀವಿ.
ಹೌದು ಹೌದು
ಅಕಸ್ಮಾತ್ ನೀವು ನೀರು ಹಾಕ್ಕೊಂಡಿದ್ರೆ ಗೋಧಿ ಹಿಟ್ಟು ತುಂಬ ಜಾಸ್ತಿ ತಗೊಳುತ್ತೆ. ನಾವು ಅದೇ ಅರ್ಧ ಕಪ್ಪು ನೀರು ಹಾಕೋದಕ್ಕೆ ಇಲ್ಲಿ ನಾವು ಎಕ್ಸ್ಟ್ರಾ ಇನ್ನೂ ಎರಡು ಕಪ್ಪದಷ್ಟು ಗೋಧಿ ಹಿಟ್ಟನ್ನು ಹಾಕ್ಕೊಂಡಿದ್ದೀವಿ.
ಹೌದು
ನೋಡಿ ಈ ಥರ ಚೆನ್ನಾಗೆ ಪುರಿ ಹದಕ್ಕೆ ಕಲಸ್ಕೊಂಡಾಯ್ತಲ್ಲ ಆಶಾ.
ಹೌದು, ಕಲಿಸ್ಕೊಂಡಾಯ್ತು ಪ್ರತಿಭಾ.
ಇದ್ರದ್ದೊಂದು ಉಳ್ಳೆನ ಮಾಡ್ಕೊಳ್ಳೋಣ. ಇವಾಗ ಚಪಾತಿಗೆಲ್ಲ ಉಳ್ಳೆ ಮಾಡ್ತೀವಲ್ಲ, ಆ ಥರ ಒಂದು ಉಳ್ಳೆನ ಮಾಡ್ಕೋಬೇಕು.
ಓಕೆ. ಓಕೆ.
ಕಲುಸ್ಬಿಟ್ಟು ಇಡಬೇ ಹಾಂ ಅಷ್ಟು ಸಾಕು.
ಎಷ್ಟು ಸಾಕು? ಓಕೆ.
ಕಲುಸ್ಬಿಟ್ಟು ಇಡಲೇಬೇಕಂತೇನಿಲ್ಲ, ನೀವು ದಿಢೀರಂತ ಕೂಡ ಮಾಡ್ಕೋಬೋದು.
ಹ್ಞೂ ಹ್ಞೂ ಓಕೆ, ಎಷ್ಟು ಸಾಕಾಗತ್ತೆ ಪ್ರತಿಭಾ?
ಅಷ್ಟು ಸಾಕು ಅಷ್ಟ.
ಓಕೆ
ನೋಡಿ, ಇಲ್ಲಿ ಕೆಳಗಡೆ ಒಂದು ಸ್ವಲ್ಪ ಲೈಟ್ ಕೈಯಿಂದ ಈ ಥರ ಗೋಧಿ ಹಿಟ್ಟನ್ನು ಉದುರಿಸ್ಕೊಳ್ಳೋಣ. ಗೋಧಿ ಹಿಟ್ಟನ್ನು ಜಾಸ್ತಿ ಕೂಡ ಹಚ್ಕೋಬಾರ್ದು ಅಶ, ಇಲ್ಲ ಅಂದ್ರೂ ಹಾಗೇನೂ ಲಟ್ಟಿಸ್ಬೋದು.
ಓಕೆ. ಹಾಂ.
ಇವಾಗ ಇದನ್ನು ನಾವು ಚಪಾತಿ ಥರ ಲಟ್ಟಿಸ್ಕೊಳ್ಳೋಣ.
ಓಕೆ
ತುಂಬ ತೆಳುವಾಗಿ ಲಟ್ಟಿಸ್ಬೇಡಿ, ಒಂದು ಸ್ವಲ್ಪ ದಪ್ಪನೇ ಇರಬೇಕು.
ಓಕೆ.
ನೋಡಿ ಈ ಥರ ಇಟ್ಟು ಲಟ್ಟಿಸಾದ ನಂತರ ಇವಾಗ ಇದನ್ನು ಬಟ್ಲಿಟ್ಕೊಂಡು ಕಟ್ ಮಾಡ್ಕೊಳ್ಳೋಣ.
ಹ್ಞೂ.
ನಾವು ಸಿಂಗಲ್ ಸಿಂಗಲ್ಲೇ ಲಟ್ಟಿಸ್ಕೋತೀವಿ ಅಂದ್ರೆ ನಡೆಯುತ್ತೆ, ಬಟ್ ಈ ಥರ ಮಾಡೋದ್ರಿಂದ ಬೇಗ ಕೂಡ ಆಗುತ್ತೆ.
ಹೌದು.
ಒಂದರಲ್ಲಿ ಎಷ್ಟಾಗುತ್ತೆ ಅಷ್ಟು ಮಾಡ್ಕೊಳ್ಳಿ. ನೋಡಿ, ಇವಾಗ ಎಕ್ಸ್ಟ್ರಾನ ತೆಗೆಯೋಣ. ತೆಗೆದ್ಬಿಟ್ಟು ಮತ್ತೆ ಇದನ್ನು ಲಟ್ಟಿಸ್ಬೋದು.
ಹಾಂ, ಮತ್ತೆ ಕಲಸಿ ಮತ್ತೆ ಲಟ್ಟಿಸ್ಬೋದಲ್ಲ?
ಹೌದು.
ಓಕೆ.
ನೋಡಿ, ಇವಾಗ ಇದ್ರ ಮೇಲ್ಗಡೆ ಒಂದು ಸ್ವಲ್ಪ ಗಸಗಸೆ ಅಶ ಗಸಗಸೆನ ಹಾಕೋಣ.
ಹಾಂ ಹಾಂ ಹಾಂ. ಓಕೆ
ಹಾಕಿಬಿಟ್ಟು ಲೈಟ್ ಕೈಯಿಂದ ಈ ಥರ ಪ್ರೆಸ್ ಮಾಡೋಣ. ಇಲ್ಲ ನಾವು ಹಚ್ಚಿಬಿಟ್ಟೆ ಲಟ್ಟಿಸ್ತೀವಿ ಅಂದ್ರೂ ನಡೆಯುತ್ತೆ.
ಓಕೆ.
ಸ್ವಲ್ಪ ನೋಡೋಕ್ಕೂ ಚೆನ್ನಾಗಿರುತ್ತೆ, ತಿನ್ನೋಕ್ಕೂ ಬಾಯಿಯಲ್ಲಿ.
ಕ್ರಂಚಿಯಾಗಿ ಸಿಗುತ್ತೆ.
ಹಾಂ, ಈ ಥರ ಹಚ್ಚಿಬಿಟ್ಟು ಒತ್ತಬೇಕು, ಇಲ್ಲಾಂದರೆ ಲೈಟ್ ಕೈಯಿಂದ ಸ್ವಲ್ಪ ಈ ಥರ ಬೆಲೂನ್ಗನ್ನು ಆಡಿಸ್ಕೊಳ್ಳಿ.
ಓಕೆ. ಹ್ಞೂ ಹ್ಞೂ.
ನೋಡಿ, ಅವಾಗ ಏನಾಗುತ್ತಂದರೆ ಅದು ನೀಟಾಗಿ ಗೋಧಿ ಹಿಟ್ಟಕ್ಕೆ ಅಂಟ್ಕೊಳ್ಳುತ್ತೆ.
ಅಂಟ್ಕೊಳ್ಳುತ್ತೆ.
ಆಮೇಲೆ ಎಣ್ಣೆಯಲ್ಲಿ ಕೂಡ ಬಿಡೋಂಗಿಲ್ಲ. ಇದೆಲ್ಲ ತುಂಬ ಸಿಂಪಲ್ಲು.
ಹೌದು.
ನೋಡಿ, ಇವಾಗ ಇದನ್ನು ನಾವು ನೋಡಿ, ಎಣ್ಣೆ ತುಂಬ ಜಾಸ್ತಿ ಬಿಸಿಯಾಗಿರಬಾರ್ದು. ಸೊ ಮೀಡಿಯಮ್ ಫ್ಲೇಮಲ್ಲಿ ಸ್ವಲ್ಪ ಲೈಟಾಗಿ ಇಲ್ಲಿ ಎಣ್ಣೆನ ಕಾಯಿಸ್ಕೋಬೇಕು.
ಓಕೆ
ತುಂಬ ಜಾಸ್ತಿ ನೀವು ಎಣ್ಣೆ ಬಿಸಿ ಮಾಡಿದರೆ ಬೇಗ ಸಿಹಿದೋಗುತ್ತೆ, ಆಮೇಲೆ ಕ್ರಿಸ್ಪಿ ಕೂಡ ಆಗಂಗಿಲ್ಲ.
ಓಕೆ.
ನೋಡಿ, ಇವಾಗ ಒಂದು ಹಾಕಿದ ನಂತರ ಒಂದು ಉಬ್ಬಿ ಬಂತಲ್ಲ, ಅವಾಗ ಇನ್ನೊಂದು ಹಾಕೊಳ್ಳೋದು.
ಹ್ಞೂ. ಓಕೆ.
ನೋಡಿ, ಫ್ಲೇಮನ್ನು ಮಾತ್ರ ಮೀಡಿಯಮ್ ಫ್ಲೇಮಲ್ಲಿನೇ ಇಟ್ಕೋಬೇಕು. ಇದು ಕಲಸೋದು ಮಾಡೋದು ತುಂಬ ಈಸಿ ಇದೆ. ಬೇಯಿಸ್ಬೇಕಾದ್ರೆ ನೀವು ಒಂದು ಸ್ವಲ್ಪ ಕೇರ್ಫುಲ್ಲಾಗಿ ಮೀಡಿಯಮ್ ಫ್ಲೇಮಲ್ಲಿ ಬೇಯಿಸ್ಕೊಳ್ಳಿ. ನೋಡಿ, ಬಂದಿದೆಯಲ್ಲ.
ಎಷ್ಟು ಚೆನ್ನಾಗಿ ಕಾಣಿಸ್ತದೆ ನೋಡಿ ಪ್ರತಿಭಾ.
ಹಾಂ, ಇವಾಗ ಇಲ್ಲಿ ಕರೆಕ್ಟಾಗಿ ಕಲರ್ ಬಂದಿದೆ, ಎಲ್ಲ ಬಂದಿದೆ. ಇನ್ನೇನು ಮತ್ತೆ ಇದಕ್ಕೆ ನಾವು ತಿರುಗಿಸ್ಬೇಕಂತೇನಿಲ್ಲ ಆಶಾ.
ಓಕೆ.
ನೋಡಿ, ಒಂದು ಉಬ್ಬಿ ಹೊರಗೆ ಬಂದ ನಂತರ ಇನ್ನೊಂದು ಹಾಕ್ಕೋಬೋದು.
ಹ್ಞೂ ಹ್ಞೂ.
ಸೊ ಒಂದೇ ಸರ್ತಿಗೆ ಮೂರು ನಾಲ್ಕು ನಾವು ಈ ಥರ ಮಾಡ್ಕೋಬೋದು. ಸೊ ಇದನ್ನು ನೀವು ಇಲ್ಲಿ ಇಲ್ಲಂದ್ರೂ ಹದಿನೈದು ದಿವಸ ಕೆಡಂಗಿಲ್ಲ ಆಶಾ ಇದನ್ನು.
ಓಕೆ.
ಯಾಕಂದರೆ ಬೆಲ್ಲ ಎಲ್ಲ ಚೆನ್ನಾಗೆ ನಾವು ಬಿಸಿದ್ರಲ್ಲಿ ಮ್ಯಾಶ್ ಮಾಡಿರ್ತೀವಲ್ಲ, ಹಂಗಾಗಿ.
ಹ್ಞೂ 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 ಹ್ಞೂ.
ನೋಡಿ, ಇದು ಇವಾಗ ಚೆನ್ನಾಗಿ ಬೈದಿದೆ ಎರಡು ಸೈಡೂ. ಇದನ್ನು ನಾವು ತಕ್ಕೊಳ್ಳೋಣ.
ಓಕೆ.
ಇದನ್ನು ಕೂಡ ಬೈದಿದೆ, ಇದನ್ನು ಕೂಡ ತಕ್ಕೊಳ್ಳೋಣ. ನೋಡಿ, ಗಸಗಸೆ ಎಲ್ಲಿ ಎಣ್ಣೆಯಲ್ಲಿ ಬಿಟ್ಟಿಲ್ಲ, ನೋಡಿ ತುಂಬ ಪರ್ಫೆಕ್ಟಾಗಿ ಬಂದಿದೆ.
ಹೌದು, ಎಷ್ಟು ಚೆನ್ನಾಗಿ ಕಾಣಿಸ್ತದೆ ನೋಡು.
ಇದನ್ನು ಕೂಡ ತಕ್ಕೊಳ್ಳೋಣ. ನೋಡಿ, ಇವಾಗ ಇದೇ ಥರ ಎಲ್ಲದನ್ನು ಕರ್ಕೊಂಡು ಬರೋಣ.
ಓಕೆ.
ನೋಡಿ, ಇಲ್ಲಿ ನಮ್ಮದು ಕುಂಬಳಕಾಯ್ದು ಗಾರ್ಗಿ ರೆಡಿಯಾಗಿದೆ. ಹದಿನೈದು ದಿವಸ ಕೆಡಂಗಿಲ್ಲ, ಇಷ್ಟೇ ಚೆನ್ನಾಗಿರುತ್ತೆ. ಮಾಡೋದೆಷ್ಟು ಈಸಿ ಇದೆ ಅಂತಲೂ ಕೂಡ ನೀವು ನೋಡಿದ್ದೀರಾ. ಇಲ್ಲಿ ನೋಡಿ, ಟಮ್ ಅಂತ ಉಬ್ಬಿದೆ, ಒಂದು ಉಬ್ಬಿಲ್ಲ ಅಂತ ಇಲ್ಲ, ಅಷ್ಟು ಚೆನ್ನಾಗಿದು ಉಬ್ಬಿದೆ.
ಹೌದು.
ಕಲರು ಕೂಡ ತುಂಬ ಫಸ್ಟ್ ಕ್ಲಾಸಾಗಿ ಬಂದಿದೆ. ಇಲ್ಲಿ ನೋಡಿ, ಆಮೇಲೆ ಇಲ್ಲಿ ನೋಡಿ ಎಷ್ಟು ಚೆನ್ನಾಗಿ ಉಬ್ಬಿದೆ.
ದೇವರಿಗೆ ನೈವೇದ್ಯಕ್ಕೂ ಕೂಡ ಆಶಾ ನಮ್ಮ ಸೈಡು ಇದನ್ನೇ ಹಿಡಿಯೋದು ಇವಾಗ.
ಹಾಂ, ಓಕೆ. ಗರಿ ಗರಿ ಅಂತಿದೆ ನೋಡಿ ಪ್ರತಿಭಾ ಸೌಂಡು.
ತುಂಬ ಚೆನ್ನಾಗಿ ಅಂತ ಇದೆ ನೋಡಿ, ಎಷ್ಟು ಫಸ್ಟ್ ಕ್ಲಾಸ್ ಆಗಿದೆ ನೋಡಿ. ನೋಡಿ ಎಷ್ಟು ಗರಿ ಗರಿಯಾಗಿದೆ. ಅದಕ್ಕೆ ಅಕ್ಕಿ ಹಿಟ್ಟು ಸ್ವಲ್ಪ ಕಡಲೆ ಹಿಟ್ಟು ಹಾಕಬೇಕು ನೋಡಿ.
ಹಾಂ, ಗರಿ ಗರಿಯಾಗಿರುತ್ತೆ. ಓಕೆ,
ವಾವ್, ನಂಬರ್ ಒನ್ ಅಂತ ಅನ್ಬೋದು, ಬೆಸ್ಟ್ ರೆಸಿಪಿ ಅಂತಲೂ ಕೂಡ ಅನ್ಬೋದು. ನೋಡಿ ಮೇಲ್ಗಡೆ ಲೇಯರ್ ನೋಡಿ ಎಷ್ಟು ತಿಳಿಯುವಾಗಿ ಎಷ್ಟು ಚೆನ್ನಾಗಿ ಬಂದಿದೆ.
ಹೌದು
ಇಲ್ಲಿ ನೋಡಿ ಕಸಕಸೆ ಅದು ಮುತ್ತು ಹಾಕ್ದಂಗೆ ಕಾಣ್ತಾ ಇದೆ ಮೇಲ್ಗಡೆ, ಅಷ್ಟೂ ಚೆನ್ನಾಗಿದೆ ನೋಡಿ.
ಹೌದು, ತುಂಬ ಚೆನ್ನಾಗಿ ಕಾಣಿಸ್ತದೆ.
ನೀವು ಕುಂಬಳಕಾಯ್ದು ಈ ರೆಸಿಪಿ ನಿಮ್ಮ ಸೈಡಲ್ಲಿ ಯಾವ ಥರ ಮಾಡ್ತೀರಂತನೂ ಕಮೆಂಟ್ ಮೂಲಕ ತಿಳಿಸೋದನ್ನು ಮಾತ್ರ ಮರಿಬೇಡಿ. ನೋಡಿ ಅಷ್ಟೇ ಟೇಸ್ಟ್. ಸೊ ನೋಡಿ ಕುಂಬಳಕಾಯಿಂದ ಈ ಥರನೂ ಒಂದು ರೆಸಿಪಿನ ನಾವು ಮಾಡ್ಬೋದು.
ತುಂಬ ಚೆನ್ನಾಗಿದೆ ಪ್ರತಿಭಾ. ಸ್ವೀಟು ಕರೆಕ್ಟಾಗಿದೆ, ಆ ಕ್ರಿಸ್ಪಿಯಾಗೂ ಅನ್ನಿಸ್ತಾ ಇದೆ.
ಹೌದಾ? ಓಕೆ. ಸೊ ನೋಡಿ ನಾನು ತಿಂದ್ಬಿಟ್ಟು ಹೇಳ್ತೀನಿ. ಹ್ಞೂ ತುಂಬ ಚೆನ್ನಾಗಿದೆ, ತುಂಬ ಅಂದರೆ ತುಂಬ ಚೆನ್ನಾಗಿದೆ ಅಂತ ಹೇಳ್ತೀನಿ. ಒಂದು ಸರ್ತಿ ನೀವು ಮಿಸ್ ಮಾಡಬೇಡಿ ಈ ರೆಸಿಪಿ ಅಂತ ಹೇಳೋಕೆ ಇಷ್ಟಪಡ್ತೀನಿ. ಸೊ ಇದು ಒಂದು ಸರ್ತಿ ನೀವು ಮಾಡಿ ನೋಡಿ, ತುಂಬ ಸಖತ್ತಾಗಿ ಬರುತ್ತೆ, ಎಲ್ಲರೂ ಇಷ್ಟಪಡ್ತಾರೆ. ಮತ್ತೆ ಸಿಗೋಣ ನಾವು ಇದೇ ಥರ ಹೊಸ ಹೊಸ ರೆಸಿಪಿ ಜೊತೆ ನಮ್ಮ wishful aduge ಮನೆಯಲ್ಲಿ. Thank you.
Thank you.